ಅಲ್ಪತೆ ನಮ್ಮ ಜೀವನದ ಒಂದು ದೊಡ್ಡ ದುಸ್ವಪ್ನವಾಗಿದೆ. ಒಬ್ಬ ವ್ಯಕ್ತಿಯಲ್ಲಿ ಅದೊಂದು ಸ್ಥಿರವಾದ ರಾಸಾಯನಿಕ ಗುಣವೆಂದು ಹೇಳಲಾಗದು. ದೊಡ್ಡವರು ಎನ್ನಿಸಿಕೊಳ್ಳುವ ಅಥವಾ ಹಾಗೆ ಇರಬೇಕೆಂದು ಬಯಸುವ ನಾವು ಸಣ್ಣತನ ತೋರುವುದಿದೆ ಮತ್ತು ಆ ರೀತಿ ನಡೆದುಕೊಂಡಿದ್ದಕ್ಕೆ ಪಶ್ಚಾತ್ತಾಪ ಪಡುವುದಿದೆ. ಲೋಕಜೀವನದಲ್ಲಿ ಸಾಮಾನ್ಯವಾಗಿ ಆರ್ಥಿಕವಾಗಿ ಸಾಧಾರಣರಾಗಿ ಕಾಣುವ ಎಷ್ಟೋ ಜನರಲ್ಲಿ ಅಸಾಮಾನ್ಯ ಗುಣಗಳು ಪ್ರಕಟವಾಗುವುದಿದೆ. ಹಾಗೆಯೇ ಒಂದಷ್ಟು ಜನರಲ್ಲಿ ಋಣಾತ್ಮಕ ಗುಣಗಳೇ ಪ್ರಧಾನವಾಗಿ ಕಾಣುತ್ತವೆ ಎಂಬುದು ನಿಜ. ಘನ ಮೌಲ್ಯಗಳ ಹತ್ತಿರಕ್ಕೂ ಇವರು ಸುಳಿಯರು. ಹಾಗೆ ಯಾರಾದರೂ ಬದುಕುತ್ತಾರೆ ಎಂಬುದರ ಕುರಿತು ಇಂಥವರಿಗೆ ವಿಶ್ವಾಸವಿಲ್ಲ. ಅಲ್ಪರ ಸಂಘ ಅಭಿಮಾನ ಭಂಗ ಎಂಬುದೊಂದು ಗಾದೆ. ಮನೆಯ ಹಿರಿಯರು ಮತ್ತೆ ಮತ್ತೆ ಹೇಳುತ್ತಿದ್ದ ಈ ಗಾದೆ ಮಾತು ನನ್ನೊಡನೆ ಬೆಳೆಯುತ್ತಾ ಬಂದಿದೆ. ಅಲ್ಪ ಎಂಬ ಪದಕ್ಕೆ ಸಣ್ಣದು, ಚಿಕ್ಕದು ಎಂಬ ಅರ್ಥ ಇರುವಂತೆಯೇ ತುಚ್ಛವಾದುದು, ಹೀನವಾದುದು ಎಂಬ ಲಕ್ಷ್ಯಾರ್ಥಗಳೂ ಇವೆ. ಅಲ್ಪರಾದವರ ಸಹವಾಸವನ್ನು ಮಾಡಬಾರದು ಎಂಬುದು ಹಿರಿಯರು ಲೋಕಾನುಭವದಿಂದ ಹೇಳುವ ವಿವೇಕದ ಮಾತು. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಎನ್ನುವ ಲೋಕಪ್ರಸಿದ್ಧ ಸರ್ವಜ್ಞ ವಚನವನ್ನು ಇಲ್ಲಿ ನೆನೆಯಬಹುದು. ಜೇನುತುಪ್ಪ ಸಿಹಿ ಮಾತ್ರವಲ್ಲ, ಆರೋಗ್ಯವರ್ಧಕವಾದುದು. ಜೇನುಹುಳುಗಳು ಹಲವು ಹೂಗಳ ಮಕರಂದದಿಂದ ಸೃಷ್ಟಿಸಿರುವ ಮಧು ಮಧುರ ಮತ್ತು ಅದು ಸಜ್ಜನರು ಉನ್ನತ ಮಟ್ಟಕ್ಕೆ ಏರಿರುವುದಕ್ಕೆ ನೀಡಿರುವ ಸಾರ್ಥಕ ಅಲಂಕಾರಿಕ ಹೋಲಿಕೆ. ಇದಕ್ಕೆ ಪ್ರತಿಯಾಗಿ ದುರ್ಜನರ ಸಹವಾಸ ಅಸಹ್ಯಕರ, ಅದು ಬಚ್ಚಲ ನೀರಿನಂತೆ ಮಲಿನವಾದುದು. ಇಲ್ಲಿಯೇ ಬಸವಣ್ಣನವರ ವಚನವನ್ನು ನೆನಪಿಸಿಕೊಳ್ಳ ಬಯಸುವೆ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ, ಆವ ಹಾವಾದಡೇನು ವಿಷವೊಂದೇ ಅಂಥವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಯ್ಯ. ಬಸವಣ್ಣನವರು ಅಂತರಂಗ ಮತ್ತು ಬಹಿರಂಗದ ಶುದ್ಧತೆಗೆ ತುಂಬ ಪ್ರಾಧಾನ್ಯತೆ ಕೊಟ್ಟವರು. ಶುದ್ಧತೆ ದೇವರ ಸಮೀಪಕ್ಕೆ ಹೋಗುವ ಮೊದಲ ಸಿದ್ಧತೆ. ಅದರಲ್ಲೂ ಅಂತರಂಗದ ಶುದ್ಧಿಯು ಸತತವಾಗಿ ನಡೆಯುತ್ತಲೇ ಹೋಗಬೇಕಾದ ಕ್ರಿಯೆ. ಶ್ರೀರಾಮಕೃಷ್ಣ ಪರಮಹಂಸರು ತಾಮ್ರದ ತಂಬಿಗೆಯನ್ನು ನಿತ್ಯವೂ ಬೆಳಗಬೇಕಾಗುತ್ತದೆ ಎಂದಿದ್ದರು. ಮನುಷ್ಯ ದೇಹ ಅಂಥದೊಂದು ತಾಮ್ರದ ಬಿಂದಿಗೆ. ಅಂತರಂಗದ ಶುದ್ಧಿಗೆ ಸಜ್ಜನರ ಸಂಘವನ್ನು ಮಾಡಬೇಕು ಮತ್ತು ದುರ್ಜನರ ಸಂಘವನ್ನು ಮಾಡಬಾರದು ಎಂಬುದು ಇಲ್ಲಿ ಅಣ್ಣ ಸೂಚಿಸುತ್ತಿರುವ ಬಹುಮುಖ್ಯ ನಿಯಮ. ದುರ್ಜನರ ಸಂಘವು ಸಿಂಗಿ ಕಾಳಕೂಟ ವಿಷದಂತೆ, ಯಾವ ಹಾವೇ ಆದರೂ ವಿಷಯುಕ್ತವಾದುದರಿಂದ ಅದರಿಂದ ದೂರವಿರು ಎಂದು ಬಸವಣ್ಣನವರು ಬದುಕುವ ಮಾರ್ಗ ತೋರುತ್ತಿದ್ದಾರೆ. ಯಾರ ಸಹವಾಸದಲ್ಲಿರಬೇಕು ಮತ್ತು ಯಾರ ಸಹವಾಸದಲ್ಲಿರಬಾರದು ಎಂಬುದು ಅನುದಿನವೂ ನಾವು ಶೋಧಿಸಿಕೊಳ್ಳುತ್ತಲೇ ಹೋಗಬೇಕಾದ ಸಂಗತಿ. ಗೀತೆಯ 2ನೇ ಅಧ್ಯಾಯದ 2 ಶ್ಲೋಕಗಳು ತಮ್ಮನ್ನು ಗಾಢವಾಗಿ ಪ್ರಭಾವಿಸಿದವೆಂದು ಮಹಾತ್ಮರು ಅನೇಕ ಸಲ ಹೇಳಿದ್ದಿದೆ. ಆ ಶ್ಲೋಕಗಳು ಹೀಗಿವೆ.
ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಸರಳವಾಗಿ ಹೇಳಬೇಕೆಂದರೆ ಇಂದ್ರಿಯ ವಿಷಯಗಳ ಕುರಿತು ಯೋಚಿಸುತ್ತಾ ಆ ಕುರಿತು ಆಸಕ್ತಿ ಹುಟ್ಟುತ್ತದೆ. ಅಂತ ಆಸಕ್ತಿಯಿಂದ ಆಸೆ ಬೆಳೆಯುತ್ತದೆ, ಆಸೆಯಿಂದಾಗಿ ಕ್ರೋಧ ಬೆಳೆಯುತ್ತದೆ, ಕ್ರೋಧದಿಂದ ಸಮ್ಮೋಹ ಬೆಳೆಯುತ್ತದೆ, ಸಮ್ಮೋಹದಿಂದ ಸ್ಮೃತಿ ವಿಭ್ರಮ, ಸ್ಮೃತಿ ವಿಭ್ರಮೆಯಿಂದ ಬುದ್ಧಿನಾಶ ಮತ್ತು ಬುದ್ಧಿನಾಶದಿಂದ ಸರ್ವನಾಶವಾಗುತ್ತದೆ. ಇಂಥ ಸರ್ವನಾಶದಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಗೀತೆ ನಮ್ಮನ್ನು ಎಚ್ಚರಿಸುತ್ತದೆ. ಈ ಸರ್ವನಾಶಕ್ಕೆ ಮೂಲ ಕಾರಣ ಕೆಟ್ಟ ವಿಷಯಗಳ ಸಂಘ. ಆದ್ದರಿಂದಲೇ ದಾಸರು ಸಜ್ಜನರ ಸಂಘ ಎಂದಿಗಾವುದೋ ಎಂದು ಆರ್ತತೆಯಿಂದ ಹಾಡಿದರು. ಅಲ್ಪರ ಅಲ್ಪ ವಿಷಯವಾಸನೆಗಳ ಅಲ್ಪತೆಯ ಸಂಘದಿಂದ ಆಗುವ ಅಭಿಮಾನ ಭಂಗದ ಕುರಿತ, ವ್ಯಕ್ತಿತ್ವನಾಶದ ಕುರಿತ ನಮ್ಮ ಚಿಂತನೆ ಅದಕ್ಕೆ ಪ್ರತಿಯಾಗಿ ಛಾಂದೋಗ್ಯ ಉಪನಿಷತ್ತು ನೀಡುವ ಬೆಳಕಿನ ಮಾತುಗಳಿಂದ ಕೊನೆಗೊಳ್ಳಬೇಕು. ಯೋ ವೈ ಭೂಮಾ ತತ್ ಸುಖಂ ನಾಲ್ಪೇ ಸುಖಮಸ್ತಿ. ಅಂದರೆ ಯಾವುದು ಭೂಮವಾದುದೋ ಅದರಲ್ಲಿ ನಿಜವಾದ ಸುಖವಿದೆ, ಅಲ್ಪ ವಿಷಯಗಳಲ್ಲಿ ಸುಖವಿಲ್ಲ. ಶಾಶ್ವತ, ಅನಂತ ಮತ್ತು ಘನವಾದುದರಲ್ಲಿ ಸುಖವನ್ನು ಕಾಣಬೇಕೇ ಹೊರತು ಅಸ್ಥಿರವಾದ ಅಲ್ಪ ವಿಷಯಗಳಲ್ಲಿ ಅಲ್ಲ. ಅಲ್ಪರ ಸಂಘದಿಂದ ಅಭಿಮಾನ ಭಂಗ ಎಷ್ಟು ನಿಜವೋ ಉದಾತ್ತರ ಸಂಘದಿಂದ ಅತಿಶಯ ಆನಂದ ಎಂಬುದು ನೆನಪಿಡಬೇಕಾದ ಮಾತು. ಮನುಷ್ಯನ ಬದುಕು ಕಾಲಾಧೀನವಾದುದು. ಹುಟ್ಟು ಮತ್ತು ಸಾವಿನ ನಡುವಿನ ಅವಧಿ ಅವನ ಜೀವಿತ. ಆದರೆ ಕಾಲ ಅಖಂಡವಾಗಿದೆ. ಕಾಲಾಧೀನನಾದ ಮಾನವ ಕಾಲಾತೀತತೆಯ ಪರಿಕಲ್ಪನೆಯನ್ನೂ ಹೊಂದಿದ್ದಾನೆ. ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ ಎನ್ನುವಲ್ಲಿ ಯಶಃಕಾಯಕ್ಕೆ ಸಾವಿಲ್ಲ ಎಂಬುದು ಸೂಚಿತವಾಗಿದೆ. ಕಾಲವನ್ನು ಗೆಲ್ಲಬೇಕೆಂಬ ಹಂಬಲ ಮನುಕುಲದ ಬಹುದೊಡ್ಡ ಕನಸು. ಆದರೆ ಮೃತ್ಯುಂಜಯರಾಗುವ, ಚಿರಂಜೀವಿಗಳಾಗುವ ಭಾಗ್ಯ ಎಲ್ಲೋ ಕೆಲವರದು. ಇನ್ನುಳಿದವರದು ಕಾಲದ ಕಟ್ಟುಕಟ್ಟಳೆಯಿಂದ ಕಟ್ಟಲ್ಪಟ್ಟ ಬದುಕು. ಶಂಕರಾಚಾರ್ಯರ ಭಜಗೋವಿಂದಂನಲ್ಲಿ ಬರುವ ಈ ಶ್ಲೋಕ ಗಮನಿಸಿ. ದಿನಮಪಿ ರಜನಿ ಸಾಯಂ ಪ್ರಾತಃ ಶಿಶಿರ ವಸಂತೌ ಪುನರಾಯಾತಃ ಕಾಲಃ ಕ್ರೀಡತಿ ಗಚ್ಚತ್ಯಾಯುಃ ತದಪಿ ನ ಮುಂಚತ್ಯಾಶಾವಾಯು. ಕಾಲದ ಕ್ರೀಡೆಯಂತಿದೆ ಮನುಷ್ಯನ ಜೀವನ. ಬದುಕಿರುವವರೆಗೂ ತನಗೆ ಸಾವಿಲ್ಲವೇನೋ ಎಂಬಂತೆಯೇ ಅವನ ನಿತ್ಯ ಜೀವನ ಸಾಗುತ್ತದೆ. ಅವನ ಆಸೆಗಳೆಲ್ಲವೂ ಪೂರೈಸಿರುವುದಿಲ್ಲ, ಕೊನೆಯುಸಿರೆಳೆಯುತ್ತಾನೆ. ಕಾಲೋನ ಯಾತೋ ವಯಮೇವ ಯಾತ. ಇದು ಭರ್ತೃಹರಿಯ ವೈರಾಗ್ಯ ಶತಕದ ಶ್ಲೋಕದ ಒಂದು ಸಾಲು. ಕಾಲವಲ್ಲ ಚಲಿಸಿದ್ದು, ಕಾಲವಲ್ಲ ಕಳೆದು ಹೋದದ್ದು, ನಾವೇ ಚಲಿಸಿದೆವು, ಕಳೆದು ಹೋಗುವವರು ನಾವೇ. ಮನುಷ್ಯನು ತನ್ನ ಸೃಜನಶೀಲತೆಯಿಂದ ಕಾಲದ ಈ ಸವಾಲನ್ನು ಗೆಲ್ಲಬೇಕಾಗಿದೆ. ನಿಜವಾಗಿ ಕಾಲ ಅಮೂರ್ತವಾದುದಾದರೂ ಅದನ್ನು ಮೂರ್ತ ಇಂದ್ರಿಯಗ್ರಾಹ್ಯ ಸಂಗತಿ ಸಂಗಾತಿ ಮಾಡಿಕೊಳ್ಳಲು ಮನುಷ್ಯ ಹಲವು ಪ್ರಯತ್ನಗಳನ್ನು ಮಾಡುತ್ತಲೇ ಬಂದಿದ್ದಾನೆ. ಸೂರ್ಯೋದಯ, ಚಂದ್ರೋದಯ, ಸೂರ್ಯಾಸ್ತ, ಚಂದ್ರಾಸ್ತ, ಮಳೆ, ಚಳಿ, ಬಿಸಿಲುಗಳ ಆವರ್ತನ, ಅದರಿಂದ ಆಗುವ ನೈಸರ್ಗಿಕ ಬದಲಾವಣೆಗಳು ಇವು ಮಾತ್ರವಲ್ಲ, ಗಳಿಗೆ, ಸೆಕೆಂಡು, ನಿಮಿಷ, ಗಂಟೆ, ದಿನ, ಮಾಸ, ವರ್ಷ ಮೊದಲಾದ ಅಳತೆಗಳಿಂದ ಅವನು ಕಾಲವನ್ನು ಕೈವಶ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ ಬಂದಿದ್ದಾನೆ. ಅದು ಕಾಲದ ವ್ಯಾಪಕ ಸ್ವರೂಪವನ್ನು ಒಂದು ಮಟ್ಟಕ್ಕೆ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾತ್ರ. ಕನ್ನಡದ ಹಿರಿಯ ಕವಿ ಗಂಗಾಧರ ಚಿತ್ತಾಲರು ಕಾಲವನ್ನು ಹರಿಯುವ ನದಿಗೆ ಹೋಲಿಸಿ ಬರೆದ ದೀರ್ಘ ಕವಿತೆಯ ಕೆಲ ಸಾಲುಗಳನ್ನು ನೋಡೋಣ. ಹರಿಯುವ ನೀರಿದು ಮರಳಿ ಮೂಲದೆಡೆ ಹರಿಯಲಾರದ ನಿರತ ಏಕಮುಖಗಾಮಿ ಹೊಳೆ, ಹರಿದಷ್ಟು ಮರೆಯೊಳಡಗುವ ನಿರಂತರ ಪಾತ್ರ, ಹರಿದಷ್ಟು ಸುತ್ತುವರಿಯುವುದು ಇದೀಗ ಈ ಕ್ಷಣವಾಗಿಯೇ ಮಾತ್ರ. ಇದು ಕ್ಷಣಗಳೂಹಿಣೆಯಲ್ಲೇ ಜೀವವಾಹಿನಿ ಹಿಡಿದ ಅಭಿಮುಖ ಪ್ರವಾಹ. ಯಾರೂ ಒಮ್ಮೆ ಮಿಂದಲ್ಲಿ ಇನ್ನೊಮ್ಮೆ ಮೀಯಲು ಸಾಧ್ಯವಿರದಂತೆ ತಡೆಯದವ್ಯಾಹತವು ಹರಿವ ಅವಿರತ ಗತಿ ಅದರದು. ಅದರ ನಿರವಧಿಯಲ್ಲಿ ನಾವು ಇರುವೆ ಒಂದೇ ಅವಧಿ. ಇದು ಮನುಷ್ಯ ಜೀವನದ ಮಿತಿ, ಪರಿಮಿತಿ ಎಂದು ಚಿತ್ತಾಲರು ತಿಳಿಯುತ್ತಾರೆ. ರಾಷ್ಟ್ರಕವಿ ಕುವೆಂಪು ಕಾಲಾತೀತ ಸ್ಥಿತಿ ಮಾನವನಿಗೆ ಅಗಮ್ಯವಾದುದೆಂದು ತಿಳಿಯುವುದಿಲ್ಲ. ದೋಣಿ ಸಾಗಲಿ ಎಂದು ತೊಡಗುವ ಅವರ ಪ್ರಸಿದ್ಧ ಕವಿತೆ ಒಂದು ಸೂರ್ಯೋದಯದ ಚಿತ್ರವನ್ನು ತೋರುತ್ತಲೇ ರಸೋತ್ಕರ್ಷದಲ್ಲಿ ನಾವು ಲೀಲಾ ಮಾತ್ರ ಜೀವರು, ನಮ್ಮ ಜೀವನ ಲೀಲೆಗೆ ನಿನ್ನೆ ನಿನ್ನೆಗೆ ಇಂದು ಇಂದಿಗೆ ಇರಲಿ ನಾಳೆಯು ನಾಳೆಗೆ ಎಂದು ಮುಗಿಯುತ್ತದೆ. ಕವಿ ಜೀವನದ ಒಳಗಿನಿಂದಲೇ ಕಾಲದ ಹಂಗು ಮೀರುವ ಸಾಧ್ಯತೆ ತೋರುತ್ತಾರೆ. ವರಕವಿ ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಕಾಲದ ಹಕ್ಕಿಯ ಹಾರಾಟವನ್ನು ವಿಸ್ಮಯದಿಂದ ಕಂಡು ಹುಟ್ಟಿದ ಕವಿತೆ. ಕಾಲದ ವ್ಯಾವಹಾರಿಕ ಲೋಕದ ಸ್ವರೂಪ ಮತ್ತು ಆಧ್ಯಾತ್ಮಿಕ ಸ್ವರೂಪಗಳನ್ನು ಎರಡು ರೆಕ್ಕೆಗಳಂತೆ ಈ ಕವಿತೆ ಕಟ್ಟಿಕೊಂಡಿದೆ. ದಿಗ್ಮಂಡಲಗಳ ಅಂಚು ಮುಟ್ಟಿ ಅದರಾಚೆಗೂ ತನ್ನ ಚುಂಚು ಚಾಚಿರುವ ಕಾಲದ ಹಕ್ಕಿ ಕಾಲದ ವ್ಯಕ್ತ ಮತ್ತು ಅವ್ಯಕ್ತ ರೂಪಗಳನ್ನು ತೋರಿ ಕವಿತೆ ಮುಗಿದಾಗಲೂ ಇನ್ನೂ ಹಾರುತ್ತಲೇ ಇದೆ. ಮನುಷ್ಯ ಕಾಲಾಧೀನ, ಆದರೆ ಕಾಲಾತೀತತೆಗೆ ಚಲಿಸಲು ಅವನಿಗೆ ಅವಕಾಶವಿದೆ. ಜಗದಗಲ ಮುಗಿಲಗಲವನ್ನು ಮೀರುವ ಅಪಾರ ಅನಂತ ಬಯಲಲ್ಲಿ ಹಾರುತ್ತಿರುವ ಜೀವದ ಹಕ್ಕಿ ಅವನು. ಹುಟ್ಟು ಮತ್ತು ಸಾವು ಎಂಬ ಎರಡು ರೆಕ್ಕೆಗಳು ಅವನ ಎರಡೂ ಪಕ್ಕದಲ್ಲಿ ಸದಾ ಬಡಿಯುತ್ತಲೇ ಇವೆ. ಕಾಲದ ಪರಿಧಿಯನ್ನು ಅವನು ಮೀರಿ ಹೋಗಬಲ್ಲ. ಕಾಲವು ಜಗದ್ಭಕ್ಷಕ ಎಂಬ ಮಾತಿದೆ. ಜಗತ್ತಿನ ಅಶಾಶ್ವತ ಸ್ವರೂಪವನ್ನು ಮೀರಿ ನಿಲ್ಲುವುದು ಅವನ ಮುಂದಿರುವ ಸವಾಲು. ಇದು ಕಾಲವಲ್ಲ, ಮನುಷ್ಯ ಉತ್ತರಿಸಬೇಕಾದ ಎತ್ತರದ ಪ್ರಶ್ನೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಅನಂತವನ್ನು ದಾಟಿ ಹೋಗುತ್ತೇವೆ ಮತ್ತು ಪ್ರತಿ ಕ್ಷಣದಲ್ಲೂ ನಾವು ಅನಂತವನ್ನು ಭೇಟಿಯಾಗುತ್ತೇವೆ. ಇದು ರವೀಂದ್ರನಾಥ ಠಾಕೂರರ ನುಡಿ. ಮನುಷ್ಯ ಶಾಶ್ವತತೆಯ ಸನಿಹದಲ್ಲೇ ಇದ್ದಾನೆ, ಆದರೆ ಅದರ ಅರಿವು ಅವನಿಗಿಲ್ಲ. ನಮ್ಮ ಜೀವನದಲ್ಲಿ ಪತ್ರಗಳ ಪ್ರಭಾವ ಮರೆಯುವಂತೆಯೇ ಇಲ್ಲ. ನಾನೀಗ ಹೇಳ ಹೊರಟಿರುವುದು ಒಂದು ವಿಶಿಷ್ಟ ಪತ್ರ ಸಾಧನೆಯ ಕುರಿತು. ಆಧ್ಯಾತ್ಮಿಕ ಸಾಧನೆಯ ಮಾರ್ಗಗಳು ಹಲವಾರು. ನಾನು ಹೇಳುವ ಪ್ರಸಂಗದಲ್ಲಿ ಒಬ್ಬರು ಸಾಧಕಿ ಪತ್ರ ಸಂವಹನವನ್ನು ತಮ್ಮ ಸಾಧನೆಯ ಒಂದು ಭಾಗವಾಗಿಸಿಕೊಂಡರು. ಅದನ್ನು ಹೇಳುವ ಮುನ್ನ ನಮ್ಮ ಸಾಮಾನ್ಯ ವ್ಯಾವಹಾರಿಕ ಲೋಕದಲ್ಲಿಯೂ ಪತ್ರದ ಮಹತ್ವ ಎಂಥದು ಎಂಬುದನ್ನು ಸ್ವಲ್ಪ ನೆನೆಯೋಣ. ಪ್ರಾಯಶಃ ಪ್ರತಿಯೊಬ್ಬರ ಜೀವನದಲ್ಲಿ ಪತ್ರಗಳಿಗೆ ಸಂಬಂಧಿಸಿದ ಏನಾದರೂ ಭಾವನಾತ್ಮಕ ನೆನಹುಗಳು ಇದ್ದೇ ಇರುತ್ತವೆ. ಹೀಗೆ ಹೇಳುವಾಗ ಕುಟುಂಬ ಜೀವನದ, ಸ್ನೇಹದ ಅಥವಾ ಮುನಿಸಿನ ಎಷ್ಟೋ ಭಾವನಾಮಯ ಪತ್ರಗಳು ನಮ್ಮ ನಿಮ್ಮ ನೆನಪಿನಲ್ಲಿ ಹಾದು ಹೋಗಬಹುದು. ಈ ಪತ್ರಗಳ ಇತಿಹಾಸ ಸುದೀರ್ಘವಾದುದು. ಬಹು ಹಿಂದಿನ ಕಾಲದಿಂದಲೂ ಅದು ಸಂವಹನದ ಒಂದು ಮಾಧ್ಯಮವಾಗಿದೆ. ಅಕ್ಷರ ಆವಿಷ್ಕಾರ ಬಹುದೊಡ್ಡ ಕ್ರಾಂತಿ. ಆ ಬಳಿಕ ದೂರದಲ್ಲಿ ವಾಸವಾಗಿರುವ ಇಬ್ಬರು ಅಕ್ಷರಬಲ್ಲವರ ನಡುವೆ ಸಂಪರ್ಕ ಸಾಧಿಸಲು ಪತ್ರ ಮಾಧ್ಯಮ ರೂಪುಗೊಂಡಿತು. ಪಕ್ಷಿಗಳ ಮೂಲಕ ಇಂಥ ಪತ್ರಗಳನ್ನು ಕಳಿಸಲಾಗುತ್ತಿತ್ತು. ಕುದುರೆ ಸವಾರರು ಇಂಥ ಪತ್ರಗಳನ್ನು ಒಯ್ಯುತ್ತಿದ್ದರು. ಪತ್ರ ಬರೆಯುವುದನ್ನು ಶಾಲೆಗಳಲ್ಲಿ ಈಗಲೂ ಹೇಳಿಕೊಡಲಾಗುತ್ತಿದೆ. ಆದರೆ ನಿಜ ಜೀವನದಲ್ಲಿ ಅದರ ಪ್ರಯೋಗ ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆಯಾಗಿದೆ. ನಾವು ಬರಹ ಆರಂಭಿಸಿದ ದಿನಗಳಲ್ಲಿ ಕತೆ ಕವಿತೆ ಪ್ರಕಟವಾದಾಗ, ನಮ್ಮ ಪುಸ್ತಕಗಳು ಪ್ರಕಟವಾದಾಗ ಹಿರಿಯ ಬರಹಗಾರರು ಮೆಚ್ಚುಗೆಯ ನುಡಿಗಳನ್ನಾಡಿದ್ದು ಪತ್ರಗಳ ಮೂಲಕ. ವಿದ್ವಾಂಸರ ನಡುವೆ ಸಂವಾದಗಳು ನಡೆಯುತ್ತಿದ್ದುದು ಪತ್ರಗಳ ಮೂಲಕ. ಮಹಾತ್ಮ ಗಾಂಧಿಯವರ ಸಾಹಿತ್ಯ ಸಂಪುಟಗಳಲ್ಲಿ ಅವರು ಬರೆದ 30,000ಕ್ಕೂ ಹೆಚ್ಚು ಪತ್ರಗಳ ದಾಖಲೆ ಇದೆ. ನೆಹರು ಅವರು ಮಗಳಿಗೆ ಬರೆದ ಪತ್ರಗಳು ವಿಶ್ವ ಸಾಹಿತ್ಯದಲ್ಲಿ ಗಣನೀಯ ಸ್ಥಾನ ಪಡೆದಿವೆ. ಅನೇಕ ಹಿರಿಯ ಲೇಖಕರು, ರಾಜಕಾರಣಿಗಳು ನಮ್ಮನ್ನು ಆಳುತ್ತಿದ್ದ ಕಾಲದಲ್ಲಿ ಆಂಗ್ಲರು ತಮ್ಮೊಳಗೆ ನಡೆಸಿದ ಪತ್ರ ವ್ಯವಹಾರಗಳು ಅಮೂಲ್ಯ ಆಕರಗಳಾಗಿವೆ. ಸ್ವಾರಸ್ಯಕರವಾದ ಒಂದು ಪತ್ರವೆಂದರೆ ವೈಕುಂಠದಿಂದ ವಿಷ್ಣುವು ಪುರಂದರದಾಸರಿಗೆ ಬರೆದದ್ದು. ಕಾಗದ ಬಂದಿದೆ ನಮ್ಮ ಕಮಲನಾಭನದು ಎಂಬ ಪಲ್ಲವಿಯ ಅವರ ಹಾಡು ಪ್ರಸಿದ್ಧ. ದೇವರೇ ಪತ್ರ ಬರೆದ ಮೇಲೆ ದಾಸರಿಗೆ ಹಿಗ್ಗು ಉಂಟಾಗುವುದು ಸೋಜಿಗವೇನಲ್ಲ. ದೇವರು ಬರೆದಿರುವುದೇನು? ಕಾಮಕ್ರೋಧ ಬಿಡಿ, ನೇಮ ನಿಷ್ಠೆ ಹಿಡಿಯಿರಿ, ಒಳ್ಳೆಯವರ ಸಹವಾಸ ಮಾಡಿ, ಕೆಟ್ಟವರ ಸಹವಾಸ ಬಿಡಿ, ಜಪ ತಪ ತಪ್ಪದೇ ಮಾಡಿ, ದೇವರ ಹೆಸರು ಹೇಳುತ್ತಾ ಕುಣಿಯಿರಿ ಎಂದೆಲ್ಲ ಭಗವಂತ ಬರೆದಿದ್ದಾನೆ. ಈ ಪತ್ರ ಕನ್ನಡದಲ್ಲಿರುವುದರಿಂದ ನಮಗೆ ಇನ್ನಷ್ಟು ಸಂತೋಷ. ದೇವರಿಗೆ ನಮ್ಮ ಮೇಲೆ ಅದೆಷ್ಟು ಪ್ರೀತಿ. ದಾಸರ ಮೂಲಕ ನಮಗೆ ಈ ಪತ್ರ ಕಳಿಸಿದ್ದಾನೆ. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಎಂದರೆ ದೇವರೂ ಕಾಗದ ಬರೆಯುತ್ತಾನೆ ಎನ್ನುವುದು. ಅಂದರೆ ಪತ್ರಗಳ ಇತಿಹಾಸ ದೇವರು ಈ ಸೃಷ್ಟಿಯನ್ನು ನಿರ್ಮಿಸಿದಷ್ಟು ಹಳೆಯದು. ಅಷ್ಟೇ ಅಲ್ಲ, ದಾಸರ ಈ ಹಾಡನ್ನು ಹೇಳಿಕೊಂಡಾಗಲೆಲ್ಲ ಅದು ಮತ್ತೆ ನಮ್ಮ ಕೈ ಸೇರಿರುವ ಹೊಸ ಪತ್ರ. ಇಷ್ಟು ಹಿನ್ನೆಲೆಯೊಡನೆ ಈಗ ನಾನು ಶ್ರೀಮತಿ ಸೂರಿ ನಾಗಮ್ಮನವರ ಪತ್ರ ಸಾಧನೆಯ ಕುರಿತು ಹೇಳುವೆ. ತೀರಾ ಎಳೆ ವಯಸ್ಸಿನಲ್ಲಿ ತಂದೆ, ತಾಯಿ ಮತ್ತು ಪತಿಯನ್ನು ಕಳೆದುಕೊಂಡು ಆಂಧ್ರದ ಕೊಲನುಕೊಂಡ ಎಂಬ ಸಣ್ಣ ಹಳ್ಳಿಯ ನಾಗಮ್ಮ ಅವರು ಮಾನಸಿಕವಾಗಿ ಕುಸಿದು ಹೋಗಿದ್ದರು. ತಮ್ಮ ಪಾಡಿಗೆ ಏಕಾಂಗಿಯಾಗಿ ಯಾರೊಡನೆ ಮಾತಾಡದೆ ಕಾಲ ಕಳೆಯುತ್ತಿದ್ದರಾದರೂ ದೈವಭಕ್ತಿಯಲ್ಲಿ ಅವರು ಶಾಂತಿ ಪಡೆಯಲು ಹವಣಿಸುತ್ತಿದ್ದರು. ಈ ದಿನಗಳಲ್ಲೇ ಅವರ ಅಣ್ಣ DS ಶಾಸ್ತ್ರಿಯವರಿಗೆ ರಮಣ ಮಹರ್ಷಿಗಳ ಕುರಿತು ತಿಳಿದು ಬಂತು. ಸೋದರಿಗೆ ರಮಣರ ದರ್ಶನ ಮಾಡಲು ಸೂಚಿಸಿದರು. ಸೂರಿ ನಾಗಮ್ಮ ತಿರುವಣ್ಣಾಮಲೈಗೆ ಬಂದು ದರ್ಶನ ಮಾಡಿದರಷ್ಟೇ ಅಲ್ಲ, ಅಲ್ಲಿಯೇ ವಾಸಿಸಲು ನಿರ್ಧರಿಸಿದರು. ರಮಣರ ಸಾನ್ನಿಧ್ಯದಲ್ಲಿ ತಮ್ಮ ಸಾಧನಾ ಜೀವನ ಮುಂದುವರಿಸಿದರು. ಆಶ್ರಮದಲ್ಲಿ ಗುರುಗಳ ಸಮ್ಮುಖದಲ್ಲಿ ನಡೆದ ಸಂಭಾಷಣೆ, ಘಟನೆ, ಮಹರ್ಷಿಗಳ ಮಾತು ಇವೆಲ್ಲವುಗಳ ಕುರಿತು ಸೂರಿ ನಾಗಮ್ಮ ತಮ್ಮ ಅಣ್ಣನವರಿಗೆ ಅವರು ತಿರುವಣ್ಣಾಮಲೈಗೆ ಬಂದಾಗ ಹೇಳುತ್ತಿದ್ದರು. ಇದನ್ನು ಆಲಿಸಿದ ಶಾಸ್ತ್ರಿಗಳು ಇಂತಹ ವಿಶೇಷ ಘಟನೆಗಳನ್ನು ತಮಗೆ ಪತ್ರರೂಪದಲ್ಲಿ ಬರೆದು ತಿಳಿಸಬೇಕು, ಇದೂ ಸಹ ಅಧ್ಯಾತ್ಮ ಸಾಧನೆ ಎಂದು ಪರಿಗಣಿಸಬೇಕು ಎಂದು ಸಲಹೆ ನೀಡಿ ಅದಕ್ಕೆ ಬೇಕಾದ ಲೇಖನ ಸಾಮಗ್ರಿಗಳನ್ನು ಕೊಟ್ಟು ವಾಪಸ್ಸು ಹೋದರು. ಈ ಬರವಣಿಗೆ ಮುಂದೆ ಪತ್ರಿಕೆಯಲ್ಲಿ ಪ್ರಕಟವಾದಾಗ ತೆಲುಗು ವಿದ್ವಾಂಸರು ನಾಗಮ್ಮನವರಿಗೆ ಪತ್ರ ಬರೆದು ಈ ಪತ್ರ ಸಾಹಿತ್ಯ ಮುಂದುವರಿಸಲು ಕೇಳಿಕೊಂಡರು. ಭಗವಾನರ ವಚನಾಮೃತವನ್ನು ಪ್ರಪಂಚದ ಎಲ್ಲ ಸೋದರ ಸೋದರಿಯರಿಗೆ ಹಂಚುವ ದೈವಿಕ ಕಾರ್ಯಕ್ಕೆ ಅವರು ನಿಮಿತ್ತವಾಗಿದ್ದಾರೆಂದು ಅವರು ಶ್ಲಾಘಿಸಿದರು. ಹೀಗೆ ನಾಗಮ್ಮನವರಿಗೆ ಈ ಪತ್ರ ಸಾಹಿತ್ಯವು ಅವರ ಸಾಧನೆಯ ಒಂದು ವೃತವಾಯಿತು. ಇದು 5 ವರ್ಷಗಳ ಕಾಲ ನಡೆಯಿತು. 273 ಪತ್ರಗಳ ಈ ಸಂಕಲನವು ರಮಣರ ಜೀವಿತದ ಕೊನೆಯ 5 ವರ್ಷಗಳ ಮೌಲಿಕ ದಾಖಲೆಯಾಗಿದೆ. ಸೂರಿ ನಾಗಮ್ಮನವರ ಪತ್ರಗಳ ಹಿಂದಿನ ಕಥೆ ಪ್ರೇರಣಾದಾಯಕವಾಗಿದೆ. ಇನ್ನೆಷ್ಟೋ ಜೀವಿಗಳನ್ನು ಉದ್ಧರಿಸುವ ಪತ್ರಗಳನ್ನು ಬರೆದು ಸೂರಿ ನಾಗಮ್ಮ ಕೃತಕೃತ್ಯರಾಗಿದ್ದಾರೆ.